ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Tasty Bites YouTube channel. ಬನ್ನಿ, ಇವತ್ತು ಜೋಳದನ್ನ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋಣ. ಒಂದು ಗ್ಲಾಸ್ ಜೋಳದ ನುಚ್ಚಿಗೆ ಮೂರು ಗ್ಲಾಸ್ ನೀರು ಬೇಕಾಗುತ್ತದೆ. ಈಗ ಒಂದು ಪಾತ್ರೆಯಲ್ಲಿ ಮೂರು ಗ್ಲಾಸ್ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರನ್ನು ಕುದಿಯಲು ಬಿಡಿ. ನೀವು ನೋಡ್ತಾ ಇರೋ ಹಾಗೆ ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಆ ಪಾತ್ರೆಗೆ ಆ ಪಾತ್ರೆಗೆ ನೀವು ಎತ್ತಿಟ್ಟು ಎತ್ತಿಟ್ಟುಕೊಂಡಿರುವ ನುಚ್ಚನ್ನು ಹೀಗೆ ಸೌಟಿಂದ ಕೈ ಆಡಿಸುತ್ತಾ ನುಚ್ಚನ್ನು ಹಾಕಿ. ಎಲ್ಲ ಜೋಳದ ನುಚ್ಚನ್ನು ಹಾಕಿದ ನಂತರ ಕೈ ಬಿಡದೆ ಸೌಟಿನಿಂದ ಗಂಟುಗಳು ಬರದ ಹಾಗೆ ನೀಟಾಗಿ ತಿರುವುತ್ತಾ ಬರಬೇಕು. ನೋಡಿ, ವಿಡಿಯೋದಲ್ಲಿ ಕಾಣುವ ಹಾಗೆ ಕೈ ಬಿಡದೆ ಮತ್ತೆ ಮತ್ತೆ ನೀಟಾಗಿ ಅದು ಕುದಿಯುವವರೆಗೂ ಸೌಟಿನಿಂದ ತಿರುವುತ್ತಾ ಬನ್ನಿ. ನೀವು ಸೌಟಿನಿಂದ ತಿರುವುತ್ತಿರುವಾಗ ಅದು ತಿಕ್ ಕನ್ಸಿಸ್ಟೆನ್ಸಿಗೆ ಬರುತ್ತದೆ, ನೀವು ನೋಡಬಹುದು. ನಂತರ ಒಂದು ಪ್ಲೇಟನ್ನು ತಗೊಂಡು ಮುಚ್ಚಿ ಐದು ನಿಮಿಷ ಹಾಗೆ ಕುದಿಯಲು ಬಿಡಿ. ನಂತರ ಅದನ್ನು ತೆಗೆದುಕೊಂಡು ತೆಗೆದು ಆದರೂ ನೀವು ಕೈ ಬಿಡದೆ ಇನ್ನೂ ಸೌಟಿನಿಂದ ಈ ಥರ ತಿರುವುತ್ತಾ ಬರಬೇಕು. ಈಗ ಬಿಸಿ ಬಿಸಿ ಜೋಳದನ್ನ ರೆಡಿ. ನೀವು ಇದನ್ನು ಮಜ್ಜಿಗೆ ಸಾರು ಅಥವಾ ಬಿಸಿ ಹಾಲಿನೊಂದಿಗೂ ಸಹ ಊಟ ಮಾಡಬಹುದು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.